ಚಲೇಗಿ नहीं चलेगी, नहीं चलेगी। ದಹಶತ್ಗರ್ದಿ ಮುರ್ದಾಬಾದ್, ಮುರ್ದಾಬಾದ್, ಮುರ್ದಾಬಾದ್. ಎಲ್ಲ ಧರ್ಮದ ಐಕ್ಯತೆ, ದಹಶತ್ಗರ್ದಿ ಹೋ ಬರ್ಬಾದ್, ಹೋ ಬರ್ಬಾದ್, ಹೋ ಬರ್ಬಾದ್. ಹೇಳಿ ಧಿಕ್ಕಾರ, ಅಮಾಯಕರ ಜೀವ ತಗೊಳ್ಳುವ ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು. ಈ ದಿಸೆಯಲ್ಲಿ ಕೇಂದ್ರ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗೆ ಇದೆ. ಇದೇ ನೆಪ ಒಡ್ಡಿ ಇವತ್ತು ದೇಶದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಕೂಡ ಟಾರ್ಗೆಟ್ ಮಾಡಿ ಹೇಳುವಂಥದ್ದು ನೋಡಿದರೆ ಕೆಲವೊಂದು ದುಷ್ಟಶಕ್ತಿಗಳು ಈ ದೇಶದಲ್ಲಿ ಗಲಭೆ ಎಬ್ಬಿಸಲೇಬೇಕು ಅನ್ನೋ ದೃಷ್ಟಿಯಿಂದ ಕೆಲವೊಂದು ಕೋಮು ಬೀಜ ಬಿತ್ತುವಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ದೇಶದಲ್ಲಿ ಗಲಭೆ ಸೃಷ್ಟಿಸುವಂಥ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದನ್ನು ಕೂಡ ನಾವು ಇವತ್ತು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ದೇಶದ ಏಕತೆ ಮತ್ತು ಭದ್ರತೆ ವಿಷಯ ಬಂದರೆ ಇಲ್ಲಿ ಜಾತಿ ಆಧಾರವಾಗಿ ಬರಬಾರ್ದು. ಇಲ್ಲಿ ಎಲ್ಲ ನಾವು ಭಾರತೀಯರು ಅಂತಕ್ಕಂಥ ತೀರ್ಮಾನದಲ್ಲಿ ನಾವು ಒಗ್ಗಟ್ಟಿನ ಹೋರಾಟ ಮಾಡಿ ಶತ್ರು ರಾಷ್ಟ್ರಗಳಿಗೆ ಪಾಠ ಕಲಿಸುವಂಥ ಸಂದರ್ಭದಲ್ಲಿ ದೇಶದ ಎಲ್ಲ ನಾಗರಿಕರು ಒಂದೇ ಒಂದಾಗಬೇಕಾಗಿದೆ.
ಕಾಶ್ಮೀರದ ಕಣಿವೆ ಪಹಲ್ಗಾಮ್ನಲ್ಲಿ ನಡೆದಂತಹ ದೇಶದ್ರೋಹಿ ಕೃತ್ಯ ಅಂದರೆ ಭಾರತದ ನಾಗರಿಕರಾದ ಪ್ರವಾಸಿಗರು ಅಲ್ಲಿ ಕಾಶ್ಮೀರ ಬಹಳ ಚೆನ್ನಾಗಿದೆ, ಸುಂದರವಾಗಿದೆ, ಈ ಭೂಮಿಯ ಸ್ವರ್ಗ ಅಂತೇಳಿ ಕರಿಬೋದು, ಅಂತಹ ತಾಣಕ್ಕೆ ನಾವು ಹೋಗಿ ಅಲ್ಲಿ ನಾವು ವಿಹಾರ ಮಾಡಬೇಕು ಅಂತ ಭಾಳ ಜನ ಟೂರಿಸ್ಟ್ಗಳು ಅಲ್ಲಿ ವಿಹಾರಕ್ಕೆಂದು ಹೋದಾಗ ಆ ಕಣಿವೆಯಿಂದ ಒಂದು ಕಡೆಯಿಂದ ಐದಾರು ಜನ, ಎಷ್ಟು ಜನ ಇದ್ದಾರೋ ಒಂದು ಐದಾರು ಜನ ಅಂತ ಒಂದು ಇದರಲ್ಲಿ ಹೇಳ್ತಾರೆ, ಚಾನಲಲ್ಲಿ ಒಂದು ಚಾನಲಲ್ಲಿ ಒಂದು ಹತ್ತು ಜನ ಅಂತ ಹೇಳ್ತಾರೆ. ಈ ಟೆರರಿಸ್ಟ್ಗಳು ಏಕಾಏಕಿ ಅಲ್ಲಿ ಅವರು ಯಾವುದೇ ಜಾತಿ ಭೇದ ಏನೂ ಕೇಳದೇನೆ ಸುಮ್ಮನೆ ಬಂದು ಫೈರಿಂಗ್ ಮಾಡಿದರು. ಫೈರಿಂಗ್ ಮಾಡಿ ನರಮೇಧ ಮಾಡಿ ಹೋಗ್ಬಿಟ್ರು. ಇಷ್ಟೇ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ವಿಚಾರವೇ ಹೊರತು ಅಲ್ಲಿ ಬೇರೆ ಆಗಿದ್ದು ಏನೂ ಇಲ್ಲ. ಆದರೆ ಈ ಮೀಡಿಯಾದಲ್ಲಿ ಇರ್ತಕ್ಕಂಥವ್ರು ಎಂತಹ ಸುದ್ದಿಗಳನ್ನು ಹಬ್ತಿದ್ದಾರೆ ಅಂತ ಹೇಳಿದರೆ ನಮಗೆ ನೋಡಿಬಿಟ್ಟೆ ಅದು ಒಂಥರ ಅಸಹ್ಯ ಅನಿಸ್ತಾ ಇದೆ. ಇಷ್ಟೊಂದು ಭಾರತೀಯರು ಅಂತ ಹೇಳಿದರೆ ನಾವು ವಿವಿಧ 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 ಜಾತಿ ಜನಾಂಗ ಧರ್ಮದವರಾಗಿದ್ದು ನಾವು ಐಕ್ಯತೆಯಿಂದ ಕೂಡಿ ಇಲ್ಲಿ ನಾವು ಬಾಳ್ವೆ ಮಾಡ್ತಾ ಇದ್ದೀವಿ. ಇಂತಹ ದೇಶದಲ್ಲಿ ವಿಷ ಬೀಜ ಬಿತ್ತುವುದಕ್ಕೆಂದೇ ಈ ಚಾನೆಲ್ಗಳು ಉಟ್ಕೊಂಡಿದ್ದೀವನಪ್ಪ ಅಂತ ಅನಿಸುತ್ತೆ. ಈ ಚಾನೆಲ್ಗಳು ಯಾರ ಕುಮ್ಮಕ್ಕಿನಿಂದ ಈ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಈ ರೀತಿ ವಿಷಯಗಳನ್ನ ಹಬ್ತಿದ್ದಾರೆ ಅಂತ ನಮಗೆ ಈಗ ಗೊತ್ತಾಗ್ತಾ ಇಲ್ಲ. ಕನ್ನಡ ಚಾನಲ್ಗಳು ಅಷ್ಟೇ, ಹಿಂದಿ ಚಾನಲ್ಗಳು ಅಷ್ಟೇ. ಯಾಕೆ ಮಾಡ್ತಾ ಇದ್ದಾರೆ? ಅಲ್ಲಿ ಹೋಗಿ ನಿಜವಾಗ್ಲಿಯೂ ಅಲ್ಲಿ ವ್ಯವಹಾರ ಮಾಡ್ಕೊಂಡು ಹೋದಾಗ ಅವ್ರ ಪತಿಗಳನ್ನು ಕಳ್ಕೊಂಡ ಅಲ್ಲಿ ವಿಧವರಿದ್ದಾರಲ್ಲ, ಅವರೇ ಹೇಳ್ತಾ ಇದ್ದಾರೆ, ನಮಗೆ ಕಾಶ್ಮೀರಿಗಳು ಅಲ್ಲಿ ಯಾವುದೇ ಜಾತಿ ಏನು ಕೇಳದೆ ನಮಗೂ ರಕ್ಷಣೆ ಮಾಡಿದರು, ನಮಗೆ ರಕ್ಷಣೆ ಮಾಡಿ ತಗೊಂಡು ಬಂದು ನಮಗೆ ಲಾಡ್ಜ್ಗಳಲ್ಲಿ ಬಿಟ್ಟರು, ನಮಗೆ ಒಳ್ಳೆಯ ರೀತಿಯಿಂದ ನೋಡ್ಕೊಂಡ್ರು, ಅಲ್ಲಿ ಅಣ್ಣ ತಮ್ಮಂದರ ಭಾವನೆಗಳನ್ನು ವ್ಯಕ್ತಪಡಿಸುವುದು ನಮಗೆ ಅನಿಸ್ತು ಅಂತ ಈ ರೀತಿ ಎಲ್ಲ ಹೇಳಿಕೆಗಳನ್ನು ಕೊಟ್ಟರು ಕೂಡ ಇವರು ಇಲ್ಲಿ ವಿಷ ಬೀಜ ಬಿತ್ತೋದ್ರಲ್ಲಿ ಏನೂ ಕಡಿಮೆ ಮಾಡ್ತಾ ಇಲ್ಲ.
ಭಾರತ ದೇಶಕ್ಕೆ ಕರಾಳ ದಿನ, ಯಾರೂ ಕೂಡ ಊಹಿಸಲಾರದಂತಹ ಘಟನೆ ಆ ದಿನ ನಡೆದೋಗಿದೆ. ತಮ್ಮ ತಮ್ಮ ಕುಟುಂಬದೊಂದಿಗೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಿ ಪ್ರವಾಸ ಮಾಡುವಂತಹ ಸಂದರ್ಭದಲ್ಲಿ ಪ್ರವಾಸಿಗರ ಮೇಲೆ ಏಕಾಏಕಿ ಗುಂಡಿನ ಮಳೆ ಎರಗೈದು ಅವರನ್ನು ಕೊಲ್ಲುವಂತಹ ಹೇಯ ಕೃತ್ಯಕ್ಕೆ ಕೈ ಹಾಕಿರುವಂತಹ ಭಯೋತ್ಪಾದಕರು ಅವರು ಯಾವ ಧರ್ಮಕ್ಕೂ ಸೇರಿದವರಲ್ಲ. ಅವರ ಧರ್ಮ ಭಯೋತ್ಪಾದಕ ಧರ್ಮ. ಆ ಒಂದು ಭಯೋತ್ಪಾದನೆ ಮಾಡುವಂಥ ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಹೇಳಿ ಇವತ್ತು ದಾವಣಗೆರೆ ಮುಸ್ಲಿಂ ಒಕ್ಕೂಟ ದಾವಣಗೆರೆಯ ಉಪವಿಭಾಗಾಧಿಕಾರಿಗಳ ಕಚೇರಿಯ ಮುಂಭಾಗ ಖಂಡನಾ ಸಭೆಯನ್ನು ಏರ್ಪಡಿಸಿ ಮಾನ್ಯ ಉಪವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡಲಿಕ್ಕೆ ಇವತ್ತು ಈ ಒಂದು ಸಭೆಯನ್ನು ಆಯೋಜಿಸಲಾಗಿದೆ.
ಅಲ್ಲಿ ಒಂದು ಅಧ್ಯಾಯ ಇದೆ. ಆ ಅಧ್ಯಾಯದ ಹೆಸರು ಸೂರೆ ಮಾಯ್ದ. ಅದರ ಆಯತ್ ನಂಬರ್ ಮೂವತ್ತೆರಡರಲ್ಲಿ ಅಲ್ಲಾಹ್ ಸುಬ್ಹಾನಹು ತಾಲಾನು ಹೇಳ್ತಾನೆ, ಒಬ್ಬ ಮಾನವನ ಕೊಲೆ ಇಡೀ ಜನಾಂಗದ ಕೊಲೆ, ಇಡೀ ಮಾನವ ಕುಲದ ಕೊಲೆ ಅಂತ ಹೇಳಿ ಹೇಳ್ತಾನೆ. ಹಾಗಾಗಿ ಭಯೋತ್ಪಾದನೆಯಲ್ಲಿ ಯಾರಿದ್ದಾರೋ ಅವರಿಗೆ ಧರ್ಮವಿಲ್ಲ. ಯಾರು ಧರ್ಮವನ್ನು ನಂಬುತ್ತಾನೋ ಅವನು ಯಾವತ್ತೂ ಭಯೋತ್ಪಾದಕನಾಗಲು ಸಾಧ್ಯವಿಲ್ಲ. ಆದರೆ ಕಾಶ್ಮೀರ್ನಲ್ಲಿ ನಡೆದಂತಹ ಕೃತ್ಯವನ್ನು ನೋಡಿದರೆ ನಮಗೆ ತುಂಬಾ ಬೇಜಾರನ್ನು ಉಂಟು ಮಾಡಿದೆ. ಯಾಕಂತ ಹೇಳಿದರೆ ಅಲ್ಲಿ ಟೂರಿಸಮ್ಮಿಗೆ ಹೋದಂತಹ ನಮ್ಮ ಭಾರತೀಯ ಸಿಟಿಸನ್ಸ್ಗಳನ್ನು ಕೊಲೆ ಮಾಡಲಾಗಿದೆ. ಆ ಕೊಲೆಗೈದ ಭಯೋತ್ಪಾದಕರಿಗೆ ಮೊಟ್ಟ ಎಷ್ಟು ಜಲ್ದಿ ಸಾಧ್ಯವೋ ಅಷ್ಟು ಜಲ್ದಿ ಭಾರತ ಸರ್ಕಾರ ಹಿಡಿದು ಅವರಿಗೆ ಸರಿಯಾದ ಒಂದು ಶಿಕ್ಷೆಯನ್ನು ಕೊಡಬೇಕು. ಮತ್ತು ಆ ಶಿಕ್ಷೆ ಇಡೀ ಹಿಸ್ಟ್ರಿಯಲ್ಲಿ ಆ ಶಿಕ್ಷೆ ಒಂದು ಮೈಲ್ ಸ್ಟೋನ್ ಆಗಬೇಕು. ಇನ್ನು ನಂತರ ಇದರ ನಂತರ ಯಾವಾಗಲೂ ಯಾರಾದರೂ ಭಾರತದಲ್ಲಿ ಯಾವುದೇ ಭಯೋತ್ಪಾದನೆಯ ಕೃತ್ಯ ರಚಿಸಲು ಏನಾದರೂ ಯೋಚನೆ ಕೂಡ ಮಾಡಿದರೆ ಈ ಶಿಕ್ಷೆ ಅವರಿಗೆ ಒಂದು ಮಾದರಿಯಾಗಬೇಕು ಅಂತ ಹೇಳಿ ನಾನು ಭಾರತ ಸರ್ಕಾರದಲ್ಲಿ ಕೇಳ್ಕೊಳ್ತೇನೆ.
आज आ, बहुत ही दुख के साथ ये कहना पड़ रहा है कि हमारे सारे मुल्क में और कश्मीर में गम का माहौल हुआ है।
पूरे मुल्क में गम का माहौल है, सब आंखों से आंसू आ रहे हैं कि ऐसी ऐसा एक हादसा पेश आया है जो हमारे हिंदुस्तान का जन्नत कहा जाता है। उस खूबसूरती को देखने के लिए जो गए हैं मेहमान, जो मुसाफिर गए हैं, उन पर कुछ आतंकवाद पता नहीं या अंदरूनी दुश्मन के पाले हुए हैं या बैरूनी दुश्मन के पाले हुए लोग हैं, लेकिन वक्त आने पर सब पता चल जाएगा। लेकिन उन मासूमों पर हमला करके, कत्ल करके उनतीस घरों को उजाड़ा है। ये बहुत बड़ा दुख और बहुत बड़ी एक बुरी खबर है हमारे देश के लिए ये। और मैं ये कहना चाहता हूँ कि इसमें जो कत्ल हुए हैं जो मासूम लोग, इसमें हमारे मरकज़ी हुकूमत सेंट्रल गवर्नमेंट भी जिम्मेदार है, क्योंकि सिर्फ कश्मीर में सात लाख फौजी हैं। क्या कर रहे हैं सात लाख फौजी कश्मीर में? वो जो कातिल हैं, जो विक्टिम्स फैमिली बता रहे हैं कि यहाँ पर कोई चौकी नहीं है, कोई फौजी नहीं थे, तो फौजी क्या कर रहे थे उस वक्त? ये पूरी तरह हमारे सेंट्रल गवर्नमेंट की फेलूर है। और ये कुछ हमारे कुछ अंदरूनी अंदरूनी मनासिर भी हैं और बैरूनी मनासिर भी हैं। ये एक वक्त आने पर इंशाअल्लाह इसका भी नतीजा बाहर आएगा। लेकिन अफसोस की बात है कि जो विक्टिम्स हैं उनकी फैमिली को हम हम सभी की तरफ से और मुस्लिम वक्यूटा की तरफ से श्रद्धांजलि पेश करते हुए और दुख जाहिर करते हुए हम ये।
ಯಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸುವುದಕ್ಕೋಸ್ಕರ ನಾವಿಲ್ಲಿ ಎಲ್ಲರೂ ನೆರೆದಿದ್ದೇವೆ. ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳುವುದು ಏನೆಂದರೆ, ಭಯೋತ್ಪಾದಕರು ಅಂದರೆ ಭಯವನ್ನು ಹುಟ್ಟಿಸುವವರು, ಉತ್ಪಾದಿಸುವವರು, ಅದು ಯಾರೇ ಆಗಿರಲಿ. ಮಸೀದಿಗಳ ಮೇಲೆ, ಮಂದಿರಗಳ ಮೇಲೆ ದಾಳಿ ಮಾಡಿ ಭಯ ಹುಟ್ಟಿಸುವವರು ಭಯೋತ್ಪಾದಕರು. ಚರ್ಚ್ಗಳ ಮೇಲೆ ದಾಳಿ ಮಾಡಿ ಭಯ ಹುಟ್ಟಿಸುವವರು ಭಯೋತ್ಪಾದಕರು. ಇವರಿಗೆ ಸರಿಯಾದ ಸಮಯದಲ್ಲಿ ಮಟ್ಟ ಹಾಕಿದರೆ ಇಂಥ ದೊಡ್ಡ ಘಟನೆಗಳು ಮರುಕಳಿಸುವುದಿಲ್ಲ. ಈಗ ತಾನೇ ಒಂದು ಕಾಶ್ಮೀರ ಕಣಿವೆ ಅಭಿವೃದ್ಧಿ ಪಥದತ್ತ ಸಾಗುತ್ತಿದ್ದು, ಇಡೀ ದೇಶದ ನಾಗರಿಕರು ಹಾಗೂ ವಿದೇಶದಿಂದ ಬಂದಿರುವ ಪ್ರವಾಸಿಗರು ಎಲ್ಲರೂ ಸೇರಿ ಅಲ್ಲಿ ಒಂದು ಕಾಲ ಕಳೆಯುತ್ತಿದ್ದ ಸಂದರ್ಭದಲ್ಲಿ ಆ ಭಯೋತ್ಪಾದಕರು ದಾಳಿ ಮಾಡಿ ಆ ಅಭಿವೃದ್ಧಿಯನ್ನು ಕುಂಠಿತಗೊಳಿಸುವ ಒಂದು ಉದ್ದೇಶ ಇಟ್ಕೊಂಡಿರ್ಬೋದು ಅವರು. ಅಂತಹ ಆ ಎಲ್ಲ ಭಯೋತ್ಪಾದಕರಿಗೆ, ಅವರ ಸಂಘಟನೆಗಳಿಗೆ ಕೇಂದ್ರ ಸರ್ಕಾರವು ದಾಳಿ ಮಾಡಿ ಅವರಿಗೆ ಮಟ್ಟ ಹಾಕಿ ಸರಿಯಾದ ಶಿಕ್ಷೆ ನೀಡಬೇಕೆಂದು ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
तेरे आज़ाद बंदों की ना ये दुनिया ना वो दुनिया इकबाल, तेरे आज़ाद बंदों की ना ये दुनिया ना वो दुनिया इकबाल, यहाँ मरने की पाबंदी वहाँ जीने की पाबंदी। मुअज़्ज़िज़ हाज़रीन, जितने भी हाज़रीन यहाँ पर जमा है उन तमामों का मशकूर और ममनून हूँ।
जिन्होंने अपनी कीमती वक्त को तर्क करके यहाँ पर हाज़िरी दी है। जैसा कि आप तमाम भी जानते हैं, मुल्क हिंदुस्तान के रियासत कश्मीर में क्या वारदात चल रहे हैं और मुसलसल क्या मामलात जो है आए दिन हो रहे हैं। जो मामला होना था वो हो चुका और उसके बाद जो है मीडिया की तरफ से जो मामलात हो रहे हैं उसके लिए भी बहुत ही हमें गमगीन अल्फाज से जो है हमें अपने नज़रियात को पेश करना चाहिए, क्योंकि जो हादसा नहीं होना था वो हो चुका है। उसके आने वाले मुस्तकबिल में कैसे उसे काबू किया जाए, इसके ऊपर गौर फ़िक्र करने की ज़रूरत थी। मुल्क हिंदुस्तान के मरकज़ी हुकूमत, उसके साथ साथ रियासती हुकूमत को भी जो है जंटी होकर जो है इस पर कार्रवाई करनी चाहिए थी। लेकिन इसके साथ साथ दीगर जितने भी मीडिया हाउसेस हैं वो अक़लियतों पर मुसलसल हमला करना, ये हम इसकी जो निंदा करते हैं, हम इसकी।
ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಪಹಲ್ಗಾಮ್ ಊರಿನಲ್ಲಿ ಏನು ಒಂದು ಭಯೋತ್ಪಾದಕರ ಕೃತ್ಯ ನಡೆದಿದೆ, ಈ ಭಾರತ ಸಾಮಾನ್ಯ ಜನರಿಗೆ ಟಾರ್ಗೆಟ್ ಆಗಿ ಭಯೋತ್ಪಾದನೆ ಮಾಡಿರುವಂಥ ಭಯೋತ್ಪಾದಕರ ವಿರುದ್ಧ ಒಂದು ನಮ್ಮ ಮುಸ್ಲಿಂ ಒಕ್ಕೂಟ ವತಿಯಿಂದ ಒಂದು ಖಂಡನಾ ಸಭೆಯನ್ನು ಇಮಿಡಿಯೇಟಾಗಿ ಮಾಡಬೇಕಂತ ನಮ್ಮ ಅಸ್ಗರ್ ಸಾಹೇಬರು ಹೇಳಿದ ತಕ್ಷಣ ನಮ್ಮ ಸಂಚಾಲಕರು ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಬಂದಿರುವಲ್ಲಿ ಎಲ್ಲರೂ ನಮ್ಮ ಭಾರತೀಯ ಪ್ರಜೆಗಳಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮ್ಮ ಭಾರತ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆ ಕಂಡಂಥ ನಮ್ಮ ಭಾರತ ದೇಶ, ಇಂಥ ಒಂದು ಭಾರತ ದೇಶವನ್ನು ಹೊಡೆದು ಆಳಲು ಹೊರಟಿರುವ ಕೆಲವು ದುಷ್ಟ ಶಕ್ತಿಗಳು ಎಷ್ಟು ಆ ಭಯೋತ್ಪಾದಕರ ಕಾರಣರಂತ ಇದ್ದಾರೆ ಅಷ್ಟೇ ಕಾರಣಂತರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದರ ವಿರುದ್ಧವಾಗಿ ಇಮಿಡಿಯೇಟ್ ಆಗಿ ಈ ಏನು ಪಹಲ್ಗಾಮಲ್ಲಿ ನಡೆದಂತಹ ಇದೇ ರೀತಿ ಮುಂದೆ ಒಂದು ಪುಲ್ವಾಮಾದಲ್ಲಿ ಕೂಡ ಅಟ್ಯಾಕ್ ಆಗಿತ್ತು. ನಾನೂರ ಐವತ್ತು K G R D X ಬಂದಿತ್ತು. ಇಲ್ಲಿವರೆಗೆ ಎಲ್ಲಿಂದ ಬಂತು ಆ ಆರ್ ಡಿ ಎಕ್ಸ್ ಅಂತ ಅದು ಬಂದಿಲ್ಲ, ಗೊತ್ತಾಗಿಲ್ಲ. ಇದೇ ರೀತಿ ಪುಲ್ವಾ ಪಹಲ್ಗಾಮ್ನಲ್ಲಿ ಏನು ಅಂತ ಒಂದು ಘಟನೆ ನಡೆದಿದೆ. ಜ ಅಮಾಯಕರಿಗೆ, ಈ ಭಾರತ ದೇಶದ ಪ್ರಜೆಗಳಿಗೆ ಅವ್ರು ಹತ್ಯೆಗೈದಾರೆ. ಇದ್ರ ವಿರುದ್ಧ ನಮ್ಮ ಯಾವಾಗಲೂ ನಮ್ದು ನಾವು ಇದನ್ನು ಖಂಡಿಸುತ್ತೇವೆ, ಇದರ ವಿರುದ್ಧ ಹೋರಾಟ ಮಾಡುತ್ತೇವೆ. ಹಾಗೂ ಈ ಭಾರತ ರಾಜ್ಯದ ನಮ್ಮ ಪ್ರಧಾನಮಂತ್ರಿ ಆಗಲಿ, ನಮ್ಮ ಸುರಕ್ಷಾ ಮಂತ್ರಿ, ಹೋಮ್ ಮಿನಿಸ್ಟರ್ ಆಗಲಿ ಅಮಿತ್ ಶಾ ಅವರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡು ಯಾರು ಭಯೋತ್ಪಾದಕರು ಈ ಕೃತ್ಯವನ್ನು ಮಾಡಿದರೆ ಕೂಡಲೇ ಅವರಿಗೆ ಎಳೆದು ಬಂದು ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿನ್ನೆ ನಡೆದಂತಹ ಸರ್ವಪಕ್ಷ ಸಭೆಯ ನಂತರದಲ್ಲಿ ಸ್ವತಃ ಗೃಹ ಸಚಿವರು ನೇರವಾಗಿ ಹೇಳ್ತಾರೆ, ಎಲ್ಲೋ ಒಂದು ಕಡೆ ನಮ್ಮ ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿದೆ ಅಂತ. ಈ ಒಂದು ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿದ್ದ ಮೇಲೆ ನೀವು ಅದಕ್ಕೆ ಹೊಣೆ ಹೊತ್ತಿ ನೀವು ಮೊದಲೇ ರಾಜೀನಾಮೆ ಕೊಡಬೇಕು. ಆ ನಂತರದಲ್ಲಿ ಆ ಒಂದು ಸಭೆಯಲ್ಲಿ ನಮ್ಮ ದೇಶದ ಪ್ರಧಾನಿ ಮಂತ್ರಿಯವರು ಇರಲಿಲ್ಲ. ಇದು ದುಃಖಕರ ಸಂಗತಿ. ಒಂದು ದೇಶದ ಎದೆಗಳ ಮೇಲೆ ಗುಂಡು ಬಿದ್ದ ನಂತರದಲ್ಲಿ ನೀವು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತೀರಿ ಅಂದರೆ ಇದು ನಮ್ಮ ದೇಶದ ದುರಂತ. ಹಾಗಾಗಿ ಏನ ಇಪ್ಪತ್ತಾರಿಂದ ಇಪ್ಪತ್ತ ಎಂಟು ನಮ್ಮ ದೇಶದ ಭಾರತೀಯರು ಪ್ರಜೆಗಳು ಹುತಾತ್ಮರಾಗಿದ್ದಾರೆ. ಅವರಿಗೆ ನಾವು ಗೌರವಪೂರ್ವ ಗೌರವಾನ್ವಿತವಾಗಿ ನಾವು ಶ್ರದ್ಧಾಂಜಲಿ ಅರ್ಪಿಸುತ್ತಾ.
ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಪ್ರವಾಸಿಗಳ ಮೇಲೆ ನಡೆದಂಥ ಘಟನೆ ತೀವ್ರವಾಗಿ ಅದನ್ನು ನೋಡಿರ್ತಕ್ಕಂಥ ಯಾರೇ ಮನುಷ್ಯತ್ವ ಇರುವಂಥ ವ್ಯಕ್ತಿಗಳು ದುಃಖದ ಮಡಿಲಲ್ಲಿದ್ದಾವೆ. ಈ ಇಂಥ ಘಟನೆಗಳು ಈ ಹಿಂದೆಯೂ ಸದಾ ಕೇಂದ್ರ ಸರ್ಕಾರದ ಅವಧಿಯಲ್ಲೇ ಪುಲ್ವಾಮಾ ಘಟನೆ, ಈಗ ನೋಡಿದರೆ ಪೆಹಲ್ಗಾಮ್ ಘಟನೆ, ಇಂಥ ನಿರಂತರ ಘಟನೆಗಳು ನಡೆಯೋದ್ರ ಮೂಲಕ ಇದು ನಿರಂತರ ಅವರಿಗೆ ಅವಕಾಶ ಮಾಡಿಕೊಡ್ದಂಗೆ ಆಗ್ತಾ ಇದೆ. ಇದರ ದುರುಪಯೋಗವನ್ನು ಸಹ ಕೆಲವು ಗೋಧಿ ಮಾಧ್ಯಮಗಳು ಸಹ ಒಂದೇ ಜನಾಂಗವನ್ನು ಟಾರ್ಗೆಟ್ ಮಾಡುವ ಮೂಲಕ ಅವರನ್ನು ಅಪಮಾನಗೊಳಿಸ್ತಾ ಇದೆ. ನಮ್ಮ ದೇಶ ಭಕ್ತಿಯ ಬಗ್ಗೆ ಅವರು ಅನುಮಾನ ಪಡುವಂಥ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ನಾವು ಯಾವತ್ತಿದ್ರೂ ಈ ದೇಶಕ್ಕಾಗಿ ನಮ್ಮ ತನು ಮನು ರಕ್ತವನ್ನು ಸಹ ಕೊಟ್ಟು ಈ ದೇಶವನ್ನು ಕಾಪಾಡಲು ಕಾಪಾಡಲು ನಾವು ಬದ್ಧರಾಗಿದ್ದೇವೆ. ಬದ್ಧ.
ದಾವಣಗೆರೆ ಮುಸ್ಲಿ ಮುಸ್ಲಿಂ ಒಕ್ಕೂಟದಿಂದ ಈ ಪ್ರತಿಭಟನೆಗೆ ಪಾಲ್ಗೊಂಡಿರ್ತಕ್ಕಂಥ ನಾನು ಈ ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಭಯೋತ್ಪಾದಕ ಘಟನೆಯನ್ನು ನಾವು ಖಂಡಿಸುತ್ತೀವಿ. ಮತ್ತು ಈ ಈ ಕರ್ನಾಟಕದಿಂದ ಯಾರೇ ತೀರ್ಕೊಂಡಿದಾರಲ್ಲ ಅವ್ರಿಗೆ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ನೀಡಬೇಕಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಘಟನೆಯನ್ನು ಖಂಡಿಸ್ತೀವಿ. ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ಬಂದ ನಾಗರಿಕರ ಹತ್ಯೆ ಮತ್ತು ಹತ್ತಾರು ಜನರನ್ನು ಗಾಯಗೊಳಿಸಿದ ಭಯೋತ್ಪಾದಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ದಾವಣಗೆರೆ ಮುಸ್ಲಿಂ ಒಕ್ಕೂಟ ಇವರ ವತಿಯಿಂದ ಸಲ್ಲಿಸಿರುವ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಸೂಕ್ತ ಸೂಕ್ತ ಕ್ರಮಕ್ಕಾಗಿ ಇಲ್ಲಿಂದ ಕಳಿಸ್ಕೊಡ್ತೀವಿ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.